ಅಣ್ಣಾರ, ದಯಮಾಡಿ ಜೈ ಜವಾನ್, ಜೈ ಜವಾನ್, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಲಜ್ಜೆಗೆಟ್ಟಿದ ಸರ್ಕಾರಕ್ಕೆ, ಲಜ್ಜೆಗೆಟ್ಟಿದ ಸರ್ಕಾರಕ್ಕೆ, ಲಜ್ಜೆಗೆಟ್ಟಿದ ಕಾರ್ಖಾನೆ ಮಾಲೀಕರಿಗೆ, ಲಜ್ಜೆಗೆಟ್ಟಿದ ಕಾರ್ಖಾನೆ ಮಾಲೀಕರಿಗೆ ಧಿಕ್ಕಾರ, ಧಿಕ್ಕಾರ. ಅಣ್ಣವ್ರ, ನಿನ್ನೆ ದಿವಸ ಒಂದು ಘಟನೆ ನಡೆದೈತ್ರಿ. ಬೆಳಗಾವಿದಾಗ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡಕ್ಕ ಗೋಕಾಕದ ಮಿನಿಸ್ಟ್ರು ಬೆಳಗಾಮದಲ್ಲಿ ತನ್ನ ಮನಿ ಒಳಗಿದ್ರಂತ. ಅಲ್ಲಿ ಒಂದು ಚರ್ಚಾ ಕೂಟ ನಡೀತಂತ ಅವ್ರ ಗೆಳೆಯರ ಬಳಗದಲ್ಲಿ. ಏನಂತ ಗುರುತೇನ್ರಿ ಅದು? ಈ ಗುರ್ಲಾಪುರ ವೇದಿಕೆಗೆ ಬಂದು ನಾನು ಒಬ್ಬ ಎಲ್ಲರ ರೇಟ್ ಘೋಷಣೆ ಮಾಡಿನಂದ್ರೆ ಶುಗರ್ ಲಾಬಿದವ್ರು ನಾನು ಬಿಟ್ಟಾರೇನಂತ. ಅಲ್ರಿ, ಶುಗರ್ ಲಾಬಿದವ್ರು ಬಿಟ್ಟಾರೇನಂತಾನು ಪುಣ್ಯಾತ್ಮ ಸಿಎಂ ಆಗಕ್ ಹೊಂಟಾನ. ಇಲ್ಲಿ ಬಂದು ಧೈರ್ಯ ಇಲ್ಲ ಘೋಷಣೆ ಮಾಡಕ್ಕ. ಇಲ್ಲಿ ಬಂದು ರೇಟ್ ಘೋಷಣೆ ಮಾಡಕ್ ಧೈರ್ಯ ಇಲ್ಲ, ಸಿಎಂ ಆಗಕ್ ಹೊಂಟಾನ. ಸಿಎಂ ಹಾಕಾರೇನ್ರಿ? ನಮ್ಮ ಬೆಂಬಲ ಇಲ್ಲದ ಸಿಎಂ ಹಾಕಾರೇನ್ರಿ? ಈ ಜನ ಸಮೂಹದಿಂದ ಯಾವ ರೀತಿ ಇಲ್ಲಿ ಒಂದು ವಿಷಯ ಪ್ರಸ್ತಾವನೆ ಮಾಡ್ತೀನಿ ಕೇಳ್ರಿ ಅಣ್ಣವ್ರ. ಅಣ್ಣವ್ರ, ಉತ್ತರ ಕರ್ನಾಟಕಕ್ಕ ನಮ್ಮ ವಿದ್ಯಾದಾನ ಮಾಡಿದವ್ರು ಯಾರು ಗೊತ್ತೇನ್ರಿ? ನಮ್ಮಲ್ಲಿ ಲಿಂಗಾಯತ ಮಠಾಧೀಶರು ಮಾಡಿದವರು. ಉತ್ತರ ಕರ್ನಾಟಕಕ್ಕ ಲಿಂಗಾಯತ ಮಠಾಧೀಶರು, ಅವ್ರ ಬೆಂಬಲ ನಮಗಿರುವಾಗ ಅದರ ಜೊತೆ ಕಿತ್ತೂರ ಖಡ್ಗ ಮತ್ತು ರಾಯಣ್ಣನ ಖಡ್ಗಗಳನ್ನು ಎರಡೂ ಕೂಡ ಈ ಗುಂಪಿನಾಗ ಅದಾವ. ಈ ಸಂದರ್ಭದಾಗ ನಮ್ಗೆ ರೇಟ್ ಘೋಷಣೆ ಆಗತ್ತ, 100ಕ್ಕೆ 100 ಆಗ್ಲೇಬೇಕು. ಅದಕ್ಕ ಮುಂದ ಸಿಎಂ ಆಗಕ್ ಹೊಂಟಿ ಎಬಡಿ, ಇಲ್ಲಿ ರೇಟ್ ಘೋಷಣೆ ಮಾಡೋ ಶಕ್ತಿ ಇಲ್ಲ, ಸಿಎಂ ಹಾಕಿ ಮುಂದ್ ಸಿಎಂ ಹಾಕಿ. ಸಿಎಂ ಮುಂದೆ ಆಗುದಿತ್ತಂದ್ರೆ ಈಗ ಟಾರ್ಗೆಟ್ ಹಾಕು. ಈ ವೇದಿಕೆಗೆ ಬಂದು ಘೋಷಣೆ ಮಾಡಿ ನಾಳೆ ಮುಂಜಾನೆ ರೈತರಿಗೆ ಅನುಕೂಲ ಮಾಡ. ಹೌದಂತೀವಿ. ಅದನ್ನೆಲ್ಲ ಬಿಟ್ಟು ಮೊನ್ನೆ ತನ್ನ ವೈಯಕ್ತಿಕ ಲಾಭಕ್ಕೋಸ್ಕರ DCC ಬ್ಯಾಂಕ್ದಾಗ ಇಲೆಕ್ಷನ್ ಮಾಡಿದ್ರು. ಹೇಳಿದ ಇಡೀ ರಾಜ್ಯವಾಗಿ ರೀ ಮೊದಲ ಸಾರಿ ಬೆಳಗಾವಿದಾಗ ಒಂಬತ್ತು ಮಂದಿ ಅವಿರೋಧ ಆಯ್ಕೆ ಆಗ್ಯಾರ. ಏ ಎಬಡಿ, ಒಂಬತ್ತು ಮಂದಿ ಅಲ್ಲ, ನೀವು ಹತ್ರ ವಿರೋಧ ಆಯ್ಕೆ ಆದ್ರೂ ನಮಗೆ ಚಿಂತೆ ಇಲ್ಲ.
ಎರಡೇ ನಿಮಿಷ, ಎರಡೇ ನಿಮಿಷ. ವಿಷಯ ನನ್ನ ಕಡೆ ಬಹಳಷ್ಟು ಅದಾವು, ಮಾತಾಡೋರು ಬಹಳ ಜನ ಅದಾರ. ಆ ಒಬ್ಬರಿಗೆ ಇದೇ ಸಂದರ್ಭದಾಗ ಹೇಳೋನು, ಬಂದು ಘೋಷಣೆ ಮಾಡಿ ಹೋಗ್ತಾ. ಸತೀಶ್ ಜಾರಕಿಹೊಳಿ ಅವರೇ, ಬಂದು ಈ ವೇದಿಕೆ ಮ್ಯಾಗ ನಿಮ್ಮ ರೇಟ್ ಘೋಷಣೆ ಮಾಡಿ ರೈತರಿಗೆ ಅನುಕೂಲ ಮಾಡ್ಕೊಡ್ರಿ. ಸುಮ್ಮನೆ ನೀವು ಇನ್ನೂ ಎಷ್ಟು ದಿವಸ ತಡ್ಕೋತೀರಿ ಅನ್ನೋ ಅಹಂಕಾರ ಬೇಡ. ಇನ್ನ ಎಷ್ಟು ದಿವಸ ಇಟ್ಕೋತೀರಿ ನೀವು ಕಬ್ಬ್ ಅಂತ ಹೇಳಿ ಅಹಂಕಾರ ಬೇಡ. ಆ ಅಹಂಕಾರ ಎಂತ ಎಂತವ್ರಿಗೆ ಮಣ್ಣು ಕೊಟ್ಟೈತಿ. ನಿಮ್ಗೆ ನೋಡ್ರಿ, ಇಲ್ಲಿ ರಾವಣ ಅಂತ ಅಹಂಕಾರಿನ ಮುಳುಗಿ ಹೋಗ್ಯಾನ. ನೀವ್ಯಾವ್ರಿ? ನೀವ್ಯಾರ? ಎಂತ ಲಂಕೇಶ್ವರ ಅವನ ಮಣ್ಣಾಗಿ ಹೋದಾನು. ನೀವು ಬಹಳ ಅಲ್ಲ. ಈ ವೇದಿಕೆ ಮುಖಾಂತರ ಮತ್ತೊಮ್ಮೆ ಎಚ್ಚೆತ್ತುಗೊಳಿಸ್ತೀವಿ ನಿಮಗ. ದಯಮಾಡಿ ತಾವುಗಳು ಬಂದ ಈ ವೇದಿಕೆದಾಗ ಬಂದ ರೇಟ್ ಘೋಷಣೆ ಮಾಡ್ರಿ. ಇಲ್ದರ ಬರುವ ದಿನಮಾನ ಒಳಗೆ ನಿಮ್ಮ ಅಂತ್ಯನು ಇದೇ ರೀತಿ ಕಂಡ ಹೋಗತ್ತೆ. ಇನ್ನೊಂದು ವಿಷಯ, ಮೊನ್ನೆ ನೇಪಾಳದಾಗ ನೀವು ಸುದ್ದಿ ಕೇಳಿರಿ, ವಾಟ್ಸ್ಆಪ್ ಮತ್ತು ಸೋಷಿಯಲ್ ಮೀಡಿಯಾ ಮುಖಾಂತರ ಅಲ್ಲಿ ಸಿಎಂ ಮತ್ತು ಗೃಹ ರಕ್ಷಕರು ಅವರ ಚಪ್ಪಲಿ ಏಟು ತಿಂದು ಬದುಕೋಬೇಕಾದ್ರೆ ಕಷ್ಟ ಐತಿ. ರಾಜ್ಯದಾಗ ಬರುವ ದಿನಮಾನಗಳದಾಗ ಉಸ್ತುವಾರಿ ಮಂತ್ರಿಗಳು, ರಾಜ್ಯ ಸರ್ಕಾರ, ನೀವು ಎಲ್ಲ ಎಮ್ಎಲ್ಎಗಳು, ನಿಮ್ ಪರಿಸ್ಥಿತಿ ಆ ರೀತಿ ಆಗಬಾರ್ದ. ಒಂದೊಂದು ಊರಿಂದ 500ರಿಂದ 1000 ಬೈಕ್ ರ್ಯಾಲಿ ಮಾಡ್ಕೊಂಡು ಬರತ್ತಾರೆ ಈ ವೇದಿಕೆದಾಗ. ಎಚ್ಚೆತ್ಕೊಂಡ್ರಿ ಸರ್ಕಾರ, ಎಚ್ಚೆತ್ಕೊಳ್ಳಿ, ಕಾರ್ಖಾನೆ ಮಾಲೀಕರು ಎಚ್ಚೆತ್ಕೊಳ್ಳಿ. ದಯಮಾಡಿ ಇನ್ನೂ ಬಹಳ ಜನ ಮಾತಾಡೋರು, ಅವ್ರಿಗೆ ಮಾತಾಡಕ್ ಅನುಕೂಲ ಮಾಡಕ್ ಕೊಡೋಣ. ನನಗ್ ಮಾತನಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ರು ತಮ್ಮೆಲ್ಲರಿಗೂ ಧನ್ಯವಾದಗಳು.
ಈಗ.